ಪೂಜೆಯಲ್ಲಿ ಪ್ರಾಶಸ್ತ್ಯ ಪಡೆದ ತೆಂಗಿನಕಾಯಿಯ ಧಾರ್ಮಿಕ ಹಿನ್ನೆಲೆ ಏನು ಗೊತ್ತಾ? ತೆಂಗಿನಕಾಯಿಯನ್ನು ಕಲ್ಪತರು ಎಂದು ಕರೆಯಲಾಗುವುದು. ಈ ತೆಂಗಿನಕಾಯಿಯ ಮರದಿಂದ ಹಿಡಿದು ತೆಂಗಿನಕಾಯಿಯ ಸಿಪ್ಪೆಯವರೆಗೂ ಮನುಷ್ಯ ತನ್ನ ಅಗತ್ಯಗಳಿಗೆ ಅನುಗುಣವಾಗಿ ಬಳಸಿಕೊಳ್ಳುತ್ತಾನೆ. ಪುರಾತನ ಕಾಲದಿಂದಲೂ ತೆಂಗಿನ ಗರಿಗಳು ಮನೆಯ ಹೊದಿಕೆಯಾಗಿ, ತೆಂಗಿನಕಾಯಿಗಳು ಜೀವನಕ್ಕೆ ಅಗತ್ಯವಾದ ಆಹಾರವನ್ನಾಗಿ ಬಳಸುತ್ತಿದ್ದಾನೆ. ಅಷ್ಟೇ ಅಲ್ಲದೆ ದೈವ ಶಕ್ತಿಯನ್ನು ಹೊಂದಿರುವ ತೆಂಗಿನಕಾಯಿಗೆ ಧಾರ್ಮಿಕ ಹಿನ್ನೆಲೆಯಲ್ಲಿ ಪವಿತ್ರವಾದ ಸ್ಥಾನವನ್ನು ನೀಡಲಾಗಿದೆ. ತೆಂಗಿನಕಾಯಿಯ ಬಳಕೆ ಇಲ್ಲದೆ ಯಾವುದೇ ಶುಭ ಕಾರ್ಯ ಹಾಗೂ ದೇವರ ಪೂಜೆಗಳು ಸಂಪೂರ್ಣವಾಗದು. ತೆಂಗಿನಕಾಯಿಯನ್ನು ಕಲ್ಪತರು ಎಂದು ಕರೆಯಲಾಗುವುದು. ಈ ತೆಂಗಿನಕಾಯಿಯ ಮರದಿಂದ ಹಿಡಿದು ತೆಂಗಿನಕಾಯಿಯ ಸಿಪ್ಪೆಯವರೆಗೂ ಮನುಷ್ಯ ತನ್ನ ಅಗತ್ಯಗಳಿಗೆ ಅನುಗುಣವಾಗಿ ಬಳಸಿಕೊಳ್ಳುತ್ತಾನೆ. ಪುರಾತನ ಕಾಲದಿಂದಲೂ ತೆಂಗಿನ ಗರಿಗಳು ಮನೆಯ ಹೊದಿಕೆಯಾಗಿ, ತೆಂಗಿನಕಾಯಿಗಳು ಜೀವನಕ್ಕೆ ಅಗತ್ಯವಾದ ಆಹಾರವನ್ನಾಗಿ ಬಳಸುತ್ತಿದ್ದಾನೆ. ಅಷ್ಟೇ ಅಲ್ಲದೆ ದೈವ ಶಕ್ತಿಯನ್ನು ಹೊಂದಿರುವ ತೆಂಗಿನಕಾಯಿಗೆ ಧಾರ್ಮಿಕ ಹಿನ್ನೆಲೆಯಲ್ಲಿ ಪವಿತ್ರವಾದ ಸ್ಥಾನವನ್ನು ನೀಡಲಾಗಿದೆ. ತೆಂಗಿನಕಾಯಿಯ ಬಳಕೆ ಇಲ್ಲದೆ ಯಾವುದೇ ಶುಭ ಕಾರ್ಯ ಹಾಗೂ ದೇವರ ಪೂಜೆಗಳು ಸಂಪೂರ್ಣವಾಗದು. ಶ್ರೀಫಲ. ತೆಂಗಿನಕಾಯಿಯನ್ನು ಸಂಸ್ಕೃತದಲ್ಲಿ ಶ್ರೀಫಲ ಎಂದು ಕರೆಯುತ್ತಾರೆ. ಶ್ರೀಫಲ ಎಂದರೆ ದೇವರ ಹಣ್ಣು ಎನ್ನುವ ಅರ್ಥವನ್ನು ನೀಡುವುದು. ಹಾಗಾಗಿಯೇ ವಿವಿಧ ದೇವರ ಕಾರ್ಯಗಳಲ್ಲಿ ತೆಂಗಿನಕಾಯಿಯಲ್ಲಿಯೇ ದೇವರನ್ನು ಆಹ್ವಾನಿಸಿ ಪೂಜೆಯನ್ನು ಕೈಗೊಳ್ಳಲಾಗುವುದು. ದೇವರ ಪೂಜೆಯಲ್ಲಿ ಒಂದು ತೆಂಗಿನಕಾಯನ್ನು ಒಡೆದು ನೈವೇದ್ಯ ಮಾಡಿದರೆ ದೇವರಿಗೆ 1 ಕ್ವಿಂಟಲ್ ಅಕ್ಕಿಯ ಅನ್ನ ಮಾಡಿ ನೈವೇದ್ಯ ಮಾಡಿದಷ್ಟು ಪುಣ್ಯ ದೊರೆಯುವುದು ಎನ್ನುವ ನಂಬಿಕೆಯಿದೆ. ಹಿಂದೂ ಧರ್ಮದಲ್ಲಿ ಕೈಗೊಳ್ಳುವ ಎಲ್ಲಾ ಪೂಜಾ ಕಾರ್ಯಕ್ರಮದಲ್ಲೂ ಸಹ ತೆಂಗಿನಕಾಯಿಯನ್ನು ಕಡ್ಡಾಯವಾಗಿ ಬಳಸಲಾಗುವುದು. ಧಾರ್ಮಿಕವಾಗಿ ಪ್ರಾಮುಖ್ಯತೆ ಪಡೆದ ತೆಂಗಿನಕಾಯಿ. ತೆಂಗಿನಕಾಯಿ ಒಂದು ಸಾತ್ವಿಕ ಒಣ ಹಣ್ಣು. ಪವಿತ್ರವಾದ ಈ ಹಣ್ಣು ಶುದ್ಧ, ಪವಿತ್ರ ಹಾಗೂ ಉತ್ತಮ ಆರೋಗ್ಯದ ಗುಣಗಳನ್ನು ಒಳಗೊಂಡಿದೆ. ವಿವಾಹ, ಮನೆ ನಿರ್ಮಾಣ, ಶುಭ ಕೆಲಸಗಳಿಗೆ ಸೇರಿದಂತೆ ಇನ್ನಿತರ ಸಮಾರಂಭಗಳಲ್ಲಿ ಇದನ್ನು ವಿಶೇಷ ವಸ್ತುವನ್ನಾಗಿ ಬಳಸಲಾಗುವುದು. ಹೋಮ ಹವನಗಳಿಗೆ ಇದನ್ನು ಅರ್ಪಿಸುವುದರ ಮೂಲಕ ದೇವರನ್ನು ಪೂಜಿಸಲಾಗುವುದು. ಧಾರ್ಮಿಕವಾಗಿ ಎಷ್ಟು ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿದೆಯೋ ಅಷ್ಟೇ ಪ್ರಾಮುಖ್ಯತೆಯನ್ನು ಔಷಧೀಯ ಕ್ಷೇತ್ರದಲ್ಲೂ ಪಡೆದುಕೊಂಡಿದೆ. ತೆಂಗಿನ ನೀರಿನಲ್ಲಿ ಹಾಗೂ ಎಣ್ಣೆಯಲ್ಲಿ ಸಾಕಷ್ಟು ಅನಾರೋಗ್ಯಗಳನ್ನು ಗುಣಪಡಿಸುವ ಶಕ್ತಿಯಿದೆ. ದೇವರ ಪೂಜೆಗೆ ತೆಂಗಿನಕಾಯಿ. ದೇವರ ಪೂಜೆಯಲ್ಲಿ ತೆಂಗಿನಕಾಯನ್ನು ಅರ್ಪಿಸುವುದರ ಮೂಲಕ ನೈವೇದ್ಯವನ್ನು ಮಾಡಲಾಗುವುದು. ನಂತರ ಅದನ್ನು ಜನರು ಪ್ರಸಾದವನ್ನಾಗಿ ಪಡೆದುಕೊಳ್ಳುವರು. ತೆಂಗಿನಕಾಯಿಗೆ ಇರುವ ಮೂರು ಕಣ್ಣುಗಳನ್ನು ಶಿವನ ಮೂರು ಕಣ್ಣುಗಳಿಗೆ ಹೋಲಿಸಲಾಗುವುದು. ತೆಂಗಿನಕಾಯಿಗೆ ಪೂಜಿಸುವುದು ಹಾಗೂ ಅದನ್ನು ದೇವರಿಗೆ ಅರ್ಪಿಸುವುದರ ಮೂಲಕ ನಮ್ಮ ಮನದಂಗಿತ ಬಯಕೆಗಳನ್ನು ಈಡೇರಿಸಿಕೊಳ್ಳಬಹುದು ಎಂದು ಹೇಳಲಾಗುತ್ತದೆ. ಪ್ರಾರ್ಥನೆಯಲ್ಲಿ ತೆಂಗಿನಕಾಯಿ. ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳುವಾಗ ತೆಂಗಿನಕಾಯಿಯನ್ನು ತೆಗೆದಿಡುವ ಪದ್ಧತಿಯು ಅನಾದಿಕಾಲದಿಂದಲೂ ನಡೆದುಕೊಂಡು ಬಂದಿದೆ. ದೈವಶಕ್ತಿಯೊಂದಿಗೆ ಸಂಬಂಧವನ್ನು ಪಡೆದಿರುವ ತೆಂಗಿನಕಾಯಿಯು ನಮ್ಮ ಪ್ರಾರ್ಥನೆಯನ್ನು ದೇವರಿಗೆ ಕೇಳುವಂತೆ ಮಾಡುವುದು ಎನ್ನುವ ಗಾಢ ನಂಬಿಕೆಯಿದೆ.
ಅಂತೆಯೇ ಮೊದಲು ಬಲಿಯ ರೂಪದಲ್ಲಿ ಪ್ರಾಣಿಗಳ ಬಲಿಯನ್ನು ಕೊಡುತ್ತಿದ್ದರು. ಆಧ್ಯಾತ್ಮದ ಗುರು ಆದಿ ಶಂಕರಾಚಾರ್ಯರ ಕಾಲದಲ್ಲಿ ಅವರು ಪ್ರಾಣಿ ಬಲಿಯನ್ನು ನಿರಾಕರಿಸಿದರು. ಬಲಿಯ ಬದಲಿಗೆ ತೆಂಗಿನಕಾಯಿಯನ್ನು ದೇವರಿಗೆ ಅರ್ಪಿಸುವುದು ಶ್ರೇಷ್ಠ ಎನ್ನುವುದನ್ನು ತಿಳಿಸಿದರು. ಅಂದಿನಿಂದ ಬಲಿ ನೀಡುವುದನ್ನು ನಿಲ್ಲಿಸಿ ತೆಂಗಿನಕಾಯಿಯನ್ನು ಒಡೆಯುವ ಪದ್ಧತಿಗೆ ಹೆಚ್ಚಿನ ಪ್ರಾಶಸ್ತ್ಯ ಪಡೆದುಕೊಂಡಿತು ಎನ್ನಲಾಗುತ್ತದೆ. ತೆಂಗಿನಕಾಯಿಯ ಆಯ್ಕೆ ಏಕೆ? ತೆಂಗಿನಕಾಯಿ ಮಾನವನ ಶಿರವನ್ನು ಹೋಲುತ್ತದೆ. ತೆಂಗಿನಕಾಯಿಯ ಹೊರಗಿನ ಭಾಗವು ಮನುಷ್ಯನ ಕೂದಲನ್ನು ಪ್ರತಿನಿಧಿಸುತ್ತದೆ. ಗಟ್ಟಿಯಾದ ಕವಚವು ತಲೆಬುರುಡೆಯನ್ನು ಪ್ರತಿಬಿಂಬಿಸುವುದು. ರಕ್ತ ಹಾಗೂ ಮೆದುಳಿನ ಭಾಗವನ್ನು ತೆಂಗಿನಕಾಯಿಯ ಒಳಗಿನ ಭಾಗ ಮತ್ತು ನೀರು ಪ್ರತಿನಿಧಿಸುತ್ತದೆ. ಹಾಗೆಯೇ ತೆಂಗಿನಕಾಯಿಯ ಹೊರಗಿನ ಭಾಗವನ್ನು ಮನುಷ್ಯನ ಒಟ್ಟು ಭೌತಿಕ ದೇಹವನ್ನು ಸೂಕ್ಷ್ಮ ರೀತಿಯಲ್ಲಿ ಪ್ರತಿನಿಧಿಸುತ್ತದೆ. ತೆಂಗಿನಕಾಯಿ ಅರ್ಪಣೆಯ ಮಹತ್ವ. ದೇವರಿಗೆ ಅರ್ಪಣೆಯಲ್ಲಿ ತೆಂಗಿನಕಾಯನ್ನು ಪ್ರಮುಖ ವಸ್ತುವನ್ನಾಗಿ ಬಳಸಲಾಗುತ್ತದೆ. ಗಟ್ಟಿಯಾದ ಸಿಪ್ಪೆಯ ಹೊದಿಕೆಯನ್ನು ಹೊಂದಿರುವ ತೆಂಗಿನಕಾಯಿಯು ದೇವಸ್ಥಾನಗಳಲ್ಲಿ ಪ್ರಾರ್ಥನೆ ಸಲ್ಲಿಸಲು ಪವಿತ್ರವಾದ ವಸ್ತುವನ್ನಾಗಿ ಬಳಸಲಾಗುವುದು. ತೆಂಗಿನಕಾಯಿಯು ಪ್ರಸ್ತುತಪಡಿಸುವುದಕ್ಕಿಂತ ಹೆಚ್ಚಿನ ಅರ್ಥವನ್ನು ಪ್ರತಿಬಿಂಬಿಸುವುದು. ಕೋಮಲವಾದ ತೆಂಗಿನಕಾಯಿಯ ಹೊರಗಿನ ಪದರವು ನಾರುಗಳಿಂದ ಕೂಡಿದೆ. ಈ ಸಂಗತಿಯು ಮನುಷ್ಯನು ಅತಿಯಾದ ಆಸೆಯಿಂದ ದೂರ ಇರಬೇಕು ಎನ್ನುವುದನ್ನು ಪ್ರತಿನಿಧಿಸುತ್ತದೆ. ತೆಂಗಿನಕಾಯನ್ನು ಒಡೆದಾಗ ನಮಗೆ ಆರೋಗ್ಯಕರವಾದ ನೀರು ಮತ್ತು ಬಿಳಿಯ ಪದರಗಳು ದೊರೆಯುತ್ತವೆ. ಹಾಗೆಯೇ ಮನುಷ್ಯನು ನಿಷ್ಕಲ್ಮಶವಾದ ಮನಸ್ಸನ್ನು ಹೊಂದಬೇಕು. ಅಹಂ ಮತ್ತು ಅಹಂಕಾರವನ್ನು ಮುರಿಯಬೇಕು ಎನ್ನುವುದನ್ನು ಪ್ರತಿನಿಧಿಸುತ್ತದೆ. ನಿರ್ಮಲ ಭಕ್ತಿಯ ಸಂಕೇತ. ದೇವರು ತನ್ನ ಭಕ್ತರು ನಿಷ್ಕಲ್ಮಶ ಮನಸ್ಸು ಹಾಗೂ ಅಹಂಕಾರಗಳಿಂದ ಮುಕ್ತರಾಗಿರಬೇಕು ಎನ್ನುವುದನ್ನು ಬಯಸುತ್ತಾನೆ. ಮನುಷ್ಯನ ತಲೆ ಬುರುಡೆಯನ್ನು ಪ್ರತಿಬಿಂಬಿಸುವ ತೆಂಗಿನಕಾಯಿಯನ್ನು ದೇವರಿಗೆ ಅರ್ಪಿಸುವುದರ ಮೂಲಕ ಭಕ್ತನು ತಾನು ನಿರ್ಮಲ ಮನಸ್ಸನ್ನು ಹೊಂದಿದ್ದೇನೆ ಎನ್ನುವುದನ್ನು ತಿಳಿಸಿದಂತೆ ಆಗುವುದು. ತೆಂಗಿನಕಾಯನ್ನು ಒಡೆದು ಅದರಲ್ಲಿರುವ ನೀರನ್ನು ಬೇರ್ಪಡಿಸಿ ದೇವರಿಗೆ ನೈವೇದ್ಯಕ್ಕೆ ಇಡುತ್ತೇವೆ. ಇದರ ಅರ್ಥ ಮನುಷ್ಯನು ತನ್ನಲ್ಲಿರುವ ಅಹಂಕಾರ, ಸ್ವಾರ್ಥ, ಅಸೂಯೆಯ ಗುಣಗಳಿಂದ ಮುಕ್ತನಾಗಿ ನಿರ್ಮಲ ಭಕ್ತಿಯಿಂದ ದೇವರ ಚರಣಕ್ಕೆ ಶರಣಾಗಿದ್ದೇನೆ, ದೇವರಲ್ಲಿ ಅತ್ಯಂತ ಭಕ್ತಿ ಹಾಗೂ ಪ್ರೀತಿಯನ್ನು ಹೊಂದಿಯೇ ಶರಣಾಗಿದ್ದೇನೆ ಎನ್ನುವುದನ್ನು ತಿಳಿಸುವುದು. ಗಣೇಶನೊಂದಿಗೆ ಸಂಬಂಧವನ್ನು ಪಡೆದುಕೊಂಡ ತೆಂಗಿನಕಾಯಿ. ಯಾವುದೇ ಶುಭ ಕೆಲಸ ಅಥವಾ ಕಾರ್ಯಗಳನ್ನು ಕೈಗೊಳ್ಳುವಾಗ ಮೊದಲು ಗಣೇಶನನ್ನು ಪೂಜಿಸಲಾಗುವುದು. ಗಣೇಶನಿಗೆ ತೆಂಗಿನಕಾಯನ್ನು ಅರ್ಪಿಸುತ್ತಾರೆ. ಆಗ ಎಲ್ಲ ಅಡೆತಡೆಗಳನ್ನು ಹೋಗಲಾಡಿಸುವರು. ದೇವರ ಸಾನ್ನಿಧ್ಯದಲ್ಲಿ ಮೊದಲು ಪ್ರಾರ್ಥನೆಯನ್ನು ಮಾಡುವುದರ ಮೂಲಕ ತೆಂಗಿನಕಾಯನ್ನು ಒಡೆಯುತ್ತಾರೆ. ತೆಂಗಿನಕಾಯಿಯು ಮನುಷ್ಯನ ತಲೆಯನ್ನು ಹೋಲುವುದು. ಅದಕ್ಕಾಗಿ ಅದನ್ನು ಒಡೆಯುವುದರ ಮೂಲಕ ದೇವರಲ್ಲಿ ನಾನು ನಿನಗೆ ಶರಣು ಎನ್ನುವ ಭಾವನೆಯನ್ನು ವ್ಯಕ್ತಪಡಿಸುವುದಾಗಿದೆ. ಮೊದಲು ಗಣೇಶನ ಪೂಜೆಯನ್ನು ಮಾಡಿದ ಹಾಗೆಯೇ ಪೂಜೆಯಲ್ಲಿ ಮೊದಲು ತೆಂಗಿನಕಾಯನ್ನು ಒಡೆದು ನೈವೇದ್ಯ ಮಾಡಲಾಗುವುದು. ವಿವಾಹ ಕಾರ್ಯದಲ್ಲೂ ವಿಶೇಷ ಬಳಕೆ. ವಿವಾಹದ ಸಂದರ್ಭದಲ್ಲಿ ತೆಂಗಿನಕಾಯನ್ನು ಫಲವತ್ತತೆಯ ಪ್ರತೀಕವಾಗಿ ಬಳಸುತ್ತಾರೆ. ಈ ತೆಂಗಿನಕಾಯನ್ನು ಮಡಿಕೆಯಲ್ಲಿ ಇಡುವುದು ಹಾಗೂ ವಧುವಿನ ಮಡಿಲು ತುಂಬಲು ತೆಂಗಿನಕಾಯನ್ನು ಬಳಸುತ್ತಾರೆ.
ತೆಂಗಿನಕಾಯಿಯು ಗರ್ಭದ ರೂಪಕವಾಗಿರುತ್ತದೆ. ಅಂತೆಯೇ ಹೊಸ ಜೀವನದ ಫಲವತ್ತತೆಯನ್ನು ಸೂಚಿಸುವುದು. ಕೆಲವು ಪ್ರದೇಶದಲ್ಲಿ ವಧು ವರನಿಗೆ ತೆಂಗಿನಕಾಯನ್ನು ಉಡುಗೊರೆಯಾಗಿ ನೀಡುವಳು. ವರನು ಅದನ್ನು ಜೀವನದ ಉದ್ದಕ್ಕೂ ಅಮೂಲ್ಯವಾದ ನೆನಪಾಗಿ ಸಂರಕ್ಷಿಸುತ್ತಾನೆ ಎಂದು ಹೇಳಲಾಗುವುದು. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್, ಕಾಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.